ಈ ದಿನ ಇಲ್ಲಿ ಸೇರಿರ್ತಕ್ಕಂಥ ಪತ್ರಿಕಾಗೋಷ್ಠಿಗೆ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೂ, ಯಾಕಂದರೆ ವಿಶೇಷವಾಗಿ ಒಬ್ಬೊಬ್ಬರ ಹೆಸರು ಇಟ್ಟು ಮಾತಾಡಬೇಕಾಗಿತ್ತು, ಆದ್ದರಿಂದ ಭಾಳಷ್ಟು ಜನ ಇರೋದ್ರಿಂದ ಎಲ್ಲರೂ ಒಂದೇ ಸಲ ತೆಗೆದುಕೊಳ್ತಾ ಇದರಲ್ಲಿ ನಮ್ಮ ಎರಡು ಸಾವಿರದ ಇಪ್ಪತ್ತ್ಮೂರರ ಅಭ್ಯರ್ಥಿಯಾದಂಥ ಆದಿನಾರಾಯಣ ಅವರು ಭಾಗವಹಿಸಿದ್ದಾರೆ. ನಿಮ್ಮೆಲ್ಲರೂ ಇವರೆಲ್ಲರಿಗೂ ಕೂಡ ವಂದಿಸುತ್ತಾ ನಾಳಿನ ಕಾರ್ಯಕ್ರಮ ಏನು ಅಂತಂದರೆ, ನಮ್ಮ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾದಂಥ ಗೌತಮ್ ಅವರು ನಾಳೆ ನಮ್ಮ ಮುಖಂಡರೊಂದಿಗೆ, ಅಂದರೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಅದೇ ರೀತಿಯಾಗಿ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಸುಧಾಕರ್ ಅವರು, ಅದರಲ್ಲೂ ವಿಶೇಷವಾಗಿ ನಮ್ಮ ಜನಪ್ರಿಯ ನಾಯಕರು, ನಮ್ಮ ತಾಲೂಕಿನ ಮಣ್ಣಿನ ಮಗ, ಕೋಲಾರ ಜಿಲ್ಲೆಯ ಕೋಲಾರ ತಾಲೂಕಿನ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ ಅವರ ನೇತೃತ್ವದಲ್ಲಿ ಜಿಲ್ಲೆಯ ಎಲ್ಲ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಮುಖಂಡರುಗಳೆಲ್ಲ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಪೂಜಾ ಕಾರ್ಯಕ್ರಮವನ್ನು ಕುರುಡುಮಲೆಯ ಶ್ರೀ ವಿನಾಯಕನ ದೇವಾಲಯದಲ್ಲಿ ಒಂಬತ್ತು ಮೂವತ್ತು ಗಂಟೆಗೆ ಏರ್ಪಡಿಸಿಕೊಳ್ಳಲಾಗಿದ್ದೀವಿ. ಒಂಬತ್ತು ಮೂವತ್ತು ಗಂಟೆಗೆ ಅಲ್ಲಿ ಪೂಜೆಯನ್ನು ನೆರವೇರಿಸಿಕೊಂಡು ಅಲ್ಲಿಂದ ಮುಲ್ಬಾಲ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ, ತದನಂತರ ದರ್ಗಾದಲ್ಲಿ ಪ್ರಾರ್ಥನೆ ಹತ್ತು ನಲವತ್ತೈದಕ್ಕೆ, ಹನ್ನೊಂದು ಕಾಲ್ಗೆ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಪೂಜೆ, ಹನ್ನೊಂದು ಕಾಲು ಮುಗಿಸ್ಕೊಂಡು ಹನ್ನೊಂದುವರೆಯಿಂದ ಜಯಮ್ಮ ಕೃಷ್ಣಪ್ಪ ಕಲ್ಯಾಣ ಮಂಟಪದಲ್ಲಿ ಕಾಂಗ್ರೆಸ್ ಪಕ್ಷದ ವಿವಿಧ ಮುಂಚೂಣಿ ಘಟಕಗಳ ಎಲ್ಲ ಅಧ್ಯಕ್ಷರು, ಸದಸ್ಯರು ಮತ್ತು ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ನಮ್ಮ ಮಾಜಿ ಜೆಡ್ ಪಿ ಸದಸ್ಯರು, ಪರಾಜಿತ ಸದಸ್ಯರು, ಟಿ ಪಿ ಸದಸ್ಯರು, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಎಲ್ಲ ಮುಖಂಡರುಗಳ ಒಂದು ಸಭೆಯನ್ನು ಕಾರ್ಯಕರ್ತರಿಗೆ ನಾಳೆ ನಮ್ಮ ಕಾ ಲೋಕಸಭಾ ಅಭ್ಯರ್ಥಿಯ ಪರಿಚಯವನ್ನು ಮಾಡಿಕೊಡುವ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ನಿಮ್ಮ ಮುಖೇನ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಬಂಧುಗಳಿಗೂ, ಹಿತೈಷಿಗಳಿಗೂ, ಅಭಿಮಾನಿಗಳಿಗೂ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಾಳೆ ತಾವೆಲ್ಲರೂ ಭಾಗವಹಿಸಿ ನಮ್ಮ ಅಭ್ಯರ್ಥಿಯನ್ನು ಪರಿಚಯ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದ ವಿಜಯಕ್ಕಾಗಿ ತಾವೆಲ್ಲರೂ ಕೂಡ ಶ್ರಮಿಸಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿ ಕೋಲಾರ ಜಿಲ್ಲೆಯ ಪರಂಪರೆಯನ್ನು ಮುಂದುವರಿಸಬೇಕು ಅಂತೇಳಿ ನಾನು ತಮ್ಮೆಲ್ಲರಲ್ಲೂ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. Thank you.
ಹಣ ರಾಜಕೀಯ ಏನಾದ್ರು ಅಭ್ಯರ್ಥಿ ಘೋಷಣೆ ಮಾಡಿ.
ಶಮನ ಆಯ್ತಾ?
ಈಗ ತೆಲುಗಲ್ಲಿ ಒಂದು ಗಾದೆ ಇದೆ, ಕುಲುಂ ಸೈಡ್ನ ಸುಕುಂ ಬೆಕ್ಕೆ ಅಂತ. ಹಂಗೆ ಅಂದರೆ ಸ್ವಲ್ಪ ನಮ್ಮಲ್ಲಿ ಭಿನ್ನಾಭಿಪ್ರಾಯಗಳು, ಗಲಾಟೆಗಳು ಅವು ಇವು ಆಗಿರ್ಬೋದು, ನಾವು ಅದನ್ನು ಅಳಗಲಿಯಕ್ಕಾಗಲ್ಲ, ನಡೆದಿದೆ. ಆದರೆ ಈಗ ಒಟ್ಟಾರೆಯಾಗಿ ಎಲ್ಲರೂ ಸೇರಿ ಮತೀರು ಭಿನ್ನಮತೀರು ಅಂತ ಯಾವುದೂ ಇಲ್ಲದೆ ಸಂಪೂರ್ಣ ಅಧಿಕಾರವನ್ನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೂ ಮತ್ತು ಉಪಮುಖ್ಯಮಂತ್ರಿಗಳಿಗೂ ನಮ್ಮ ನಾಯಕರಾದಂಥ ಡಿ ಕೆ ಶಿವಮೊಗ್ಗ ಶಿವಕುಮಾರ್ ಅವ್ರಿಗೂ ಕೊಟ್ಟು ಸರ್ವಸಮ್ಮತ ಅಭ್ಯರ್ಥಿಯಾಗಿ ಇವತ್ತು ಗೌತಮ್ ಅವರನ್ನ ಆಯ್ಕೆ ಮಾಡಿದ್ದಾರೆ.
ಕ್ಯಾಂಡಿಡೇಟ್ ಬರೀ ರೈಟ್ ಕ್ಯಾಂಡಿಡೇಟೇ ಬೇಕು ಅಂತ ಒತ್ತಾಯ ಇದ್ದಿದ್ದು.
ಅಲ್ಲ, ಬೇಡಿಕೆ ಇತ್ತು.
ಈಗ ಅಲ್ಲ, ಒತ್ತಾಯ ಇತ್ತು. ಈಗ ಲೆಫ್ಟ್ ಕ್ಯಾಂಡಿಡೇಟ್ ಬಂದಿದ್ದಾರೆ. ಈ ಲೆಫ್ಟ್ ಕ್ಯಾಂಡಿಡೇಟ್ ಅಂದ್ರೆ ಬರೀ ಕೆ ಎಚ್ ಫ್ಯಾಮಿಲಿ ಬಿಟ್ಟ ಅಥವಾ ಕೆ ಎಚ್ ಫ್ಯಾಮಿಲಿ ಸೇರಿಸಿ?
ಇಲ್ಲ, ಈಗ ನಮ್ಮಲ್ಲಿ ಇದ್ದಿದ್ದೇನು ಅಂತಂದ್ರೆ ಸಾವಿರದ ಒಂಬೈನೂರ ಐವತ್ತೆರಡರಿಂದ ರೈಟ್ ಕ್ಯಾಂಡಿಡೇಟ್ ಕೊಟ್ಟಿಲ್ಲ ಅಂತ ಕೊಡಬೇಕು ಅಂತ ಹೇಳಿ ಕೇಳಿರ್ತಕ್ಕಂಥದ್ದು ಅದೊಂದು ಒತ್ತಾಯ, ಡಿಮ್ಯಾಂಡ್ ಅಷ್ಟೇ. ಅದರಲ್ಲಿ ಅದರಲ್ಲಿ ರಾಷ್ಟ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಕೆಲವು ಒಡಂಬಡಿಕೆಗಳಾಗಿರ್ತವೆ. ಎಷ್ಟು ಸೀಟ್ ಇದೆ, ಎಲ್ಲಿ ಹಂಚ್ಕೋಬೇಕು, ಯಾರಿಗೆ ಎಷ್ಟು ಕೊಡಬೇಕು ಅಂತ ಅವೆಲ್ಲ ಹೈಕಮಾಂಡ್ ಬಿಟ್ಟಿರೋದು. ಹೈಕಮಾಂಡ್ ಏನು ತೀರ್ಮಾನ ಮಾಡಿದೆ ಇವಾಗ ಅದಕ್ಕೆ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವ್ರದ್ದಾಗಿರ್ಬೋದು, ಮಾನ್ಯ ಹಿರಿಯ ನಾಯಕರಾದಂಥ ಕೆ ಎಚ್ ಮುನಿಯಪ್ಪನವ್ರದ್ದಿರ್ಬೋದು, ಎಲ್ರದ್ದು ಸಹಮತ ಇದೆ,
ಕ್ಯಾಂಡಿಡೇಟ್ ಒಪ್ಪಿಗೆ ಇದೆ ಸರ್.
ಎಲ್ರದ್ದು ಎಲ್ರದ್ದು ಸಹಮತ ಇದೆ.
ಈಗ ಅಭ್ಯರ್ಥಿ ಹೊಸಬರು ಹೆಂಗ್ ಸರ್ ಕ್ಯಾನ್ವಾಸ್ ಮಾಡ್ತಾರೆ, ಹೆಂಗ್ ಪರಿಚಯ, ಹೆಂಗ್?
ಈಗ ನಾನು ಅದಕ್ಕೆ ನಿಜ ಲಾಸ್ಟ್ ಟೈಮು ಮುನ್ಸ್ವಾಮಿ ಅವರು ಹಳಬ್ರೇನಾದ್ರು ಇದ್ರೆ ಈ ಕಾನ್ಸ್ಟಿಟ್ಯೂನ್ಸಿಗೆ ಅವ್ರ ಹೊಸಬ್ರಲ್ವಾ?
ಇರೋದೇ ಇಪ್ಪತ್ತು ದಿವಸ ಟೈಮ್.
ಅಂದ್ರೆ ನಮಗೆ ಮಾತ್ರ ಈ ಪ್ರಶ್ನೆಗಳು ಬರ್ತಾವ, ಕಾಂಗ್ರೆಸ್ ಅವ್ರಿಗೆ ಮಾತ್ರ ಇದ್ದಾವ? ಕಾಂಗ್ರೆಸ್ಗೆ ಪ್ರತಿ ಹಳ್ಳಿಯಲ್ಲೂ ಪ್ರತಿ ಮನೆಯಲ್ಲೂ ಕಾರ್ಯಕರ್ತರಿದ್ದಾರೆ, ಯಾವುದೇ ತೊಂದರೆ ಇಲ್ಲ. ಆಮೇಲೆ ಕಾಂಗ್ರೆಸ್ ಸಿಂಬಲ್ಲು ಈಗ ಬೇರೆಯವರು ಇವತ್ತು ನೆನ್ನೆ ಬಂದವರು ಕಮಲ ಅಂತ ಬಂದರು, ಇವತ್ತು ಬರೋರು ಹುಲ್ಮ ಇದು ಹೊರೆ ಒತ್ತ ಹೆಣ್ಣು ಅಂತ ಬರ್ತಾರೆ, ಹಂಗಿದೆ. ಆ ಕಾಂಗ್ರೆಸ್ ಹಂಗಿಲ್ಲ, ಸುಮಾರು ಸತತವಾಗಿ ಒಂಬತ್ತು ಟರ್ಮ್ಗಳಿಂದ ಕೈ ಗುರುತಂತೆ ಬರ್ತಾ ಇದೆ. ಆದ್ರಿಂದ ಯಾವುದೇ ಅಡಚಣೆ ಆಗಲ್ಲ. ನಮ್ಮ ಅಭ್ಯರ್ಥಿ ಯಂಗ್ಸ್ಟರ್ ಇದ್ದಾರೆ, ಆಮೇಲೆ ಎಲ್ಲ ಕಡೆನೂ ಓಡಾಡುವಂಥ ಶಕ್ತಿ ಇದೆ. ಆಮೇಲೆ ಸಂಪೂರ್ಣವಾಗಿ ನಮ್ಮ ನಾಯಕರು ಯಾರ್ಯಾರಿದ್ದಾರೋ ಎಲ್ಲರೂ ಕೂಡ ಮನಸ್ಪೂರ್ವಕವಾಗಿ ಒಪ್ಕೊಂಡು ಅನ್ಯೋನ್ಯವಾಗಿ ಎಲ್ಲರೂ ಬಿಟ್ಕೊಟ್ಟಿರ್ತಕ್ಕಂಥ ಅಭ್ಯರ್ಥಿ ಇವರು.
ಈಗಾಗಲೇ ಒಂದು ಪ್ರಾರಂಭ ಆಗಿದೆ. ಸ್ಥಳೀಯ ವರ್ಸಸ್
ಹೊರಗಿನವರು.
ಹೊರಗಿನವರು ಅಂತ.
ಸರ್, ಈಗ ಸ್ಥಳೀಯ ಇವೆಲ್ಲ ಬಂದಾಗ ನಿಮ್ಗೆ ನಾವು ಪ್ರಶ್ನೆ ಹಾಕ್ಬೇಕಾಗತ್ತೆ. ಸಮೃದ್ಧಿ ಮಂಜು ಇಲ್ಲಿಗೆ ಬಂದಾಗ ಅವ್ರು ಸಮೃದ್ಧಿ ಇಲ್ಲೇನು ಸ್ಥಳೀಯನಾಗಿರ್ಲಿಲ್ಲ, ಶ್ರೀನಿವಾಸಪುರ ತಾಲೂಕದವರಾಗಿದ್ದರು, ಅವ್ರಿಗೆ ಓಟ್ ಹಾಕ್ಲಿಲ್ವಾ? ಅಂಥವೆಲ್ಲ ಬಂದಾಗ ಗೌಣ ಆಗತ್ತೆ. ಕಾಂಗ್ರೆಸ್ ಪಕ್ಷದಲ್ಲಿ ಇದನ್ನ ಸ್ವಲ್ಪ ಹೆಚ್ಚಾಗಿ ಅಂಡರ್ಲೈನ್ ಮಾಡಿ ಮಾಡುವಂಥವ್ರು ಇದ್ದಾರೆ. ಅದಕ್ಕೆ ದಯವಿಟ್ಟು ತಾವ್ಯಾರು ಕಿವಿ ಕೊಡಬೇಡಿ.
ಇದುವೆಲ್ಲ ಆಚೆಯವರು ಈಚೆಯವರು ಅಂತೇನಿಲ್ಲ, ಇದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷದಲ್ಲಿ ಎಷ್ಟು ಅಂತ ಅಂತ ಉದಾಹರಣೆಗಳಿದೆ ಅಂದ್ರೆ, ಶ್ರೀಮತಿ ಇಂದಿರಾ ಗಾಂಧಿ ಅವ್ರನ್ನ ಡೆಲ್ಲಿಯಿಂದ ಕರ್ಕೊಂಬಂದು ಚ ಮಂಗಳೂರಲ್ಲಿ ಚಿಕ್ಕಮಂಗ್ಳೂರಲ್ಲಿ ನಿಲ್ಲಿಸಿರ್ತಕ್ಕಂಥ ಉದಾಹರಣೆ ಇದೆ. ಸಿ ಎಂ ಸ್ಟೀಫನ್ ಅವ್ರನ್ನ ಕೇರಳದಿಂದ ಕರ್ಕೊಂಬಂದು ಇಲ್ಲಿ ನಿಲ್ಲಿಸಿರ್ತಕ್ಕಂಥ ಉದಾಹರಣೆಗಳಿದೆ. ಇಂಥ ಬೇರೆ ರಾಜ್ಯದವ್ರನ್ನೇ ಇಲ್ಲಿ ಎಲೆಕ್ಟ್ ಮಾಡಿರ್ತಕ್ಕಂಥ ಇತಿಹಾಸ ಕಾಂಗ್ರೆಸ್ ಪಕ್ಷಕ್ಕಿದೆ.
ಸೋನಿಯಾ ಗಾಂಧಿ ಬಳ್ಳಾರಿಯಲ್ಲಿ ಗೆಲ್ಲಿಸಿದ್ರು.
ಈಗ ಜೋಡೆದ್ದುಗಳ ಮೇಲೆ ಒಂಟೆದ್ದು ಇವಾಗ ಆಗುತ್ತಾ ಸರ್?
ಹೊರಗಿನವ್ರು ಅಂದ್ರೆ ಅವ್ರಿಗೆ ನಂಟಸ್ತನ ಇದೆ ಇಲ್ಲಿನೇ.
ಆ
ಜೋಡೆದ್ದುಗಳು ಒಂಟೆದ್ದು ಹೆಂಗೆ ಸರ್ ಅಂತ
ಸಿಸ್ಟರ್ಸ್ ಇಬ್ಬರನ್ನು ಇಲ್ಲಿ ಕೊಟ್ಟಿದ್ದಾರೆ.
ಯಾವ ಜಡತ್ತು
ಅಲ್ಲಿ J D S BJP ಜೋಡೆದ್ದುಗಳು ಈಗ ನಿಮ್ದು ಒಂಟೆದ್ದು ಹೆಂಗೆ ಅಂತ ಹೆಂಗ್ ಫೇಸ್ ಮಾಡ್ತೀರಾ?
BJP ಜೋಡಿ ಎತ್ತುಗಳು.
ಈಗ? ಇಲ್ಲ ಇಲ್ಲ, ನೀವು ಅಲ್ಲ, ಈಗ ನಿಜ ನಿಜ ನೀವು ಜೋಡೆತ್ತುಗಳು ಅಂತ ಏನ್ ಅಂದ್ಕೊಳ್ತಾ ಇದ್ದೀರೋ,
ಯಾವಾಗಲೂ ತ್ರಿಕೋನ ಸ್ಪರ್ಧೆ ಆಗ್ತಾ ಇದೆ. ಇವಾಗ ಅಲ್ಲಿ ಇಬ್ರು ಇದ್ದಾರೆ, ಇಲ್ಲಿ
ಕಾರ್ಯಕ್ರಮದ ಬಗ್ಗೆ
ಹೋಗಿ ಎದ್ದು ಕಾಡಸ್ಕೊಂಟಂದಿ, ನೀವು ಹೋಗಿ ದೀಡಿಸ್ತಂದಿ, ದಾನ್ ಕೂಡ ಕಾಡದ್ ಕಾಡಸ್ಕನ ಕೂಡ ಸುಸ್ಕೊಂಡ ಜೋಡೆತ್ತು ಜೋಡೆತ್ತು ಅಂತ ಅನ್ಕೊಂಡು ಇವಾಗ ಕುಮಾರಸ್ವಾಮಿ ಅವರನ್ನು ಡಿ ಕೆ ಶಿವಕುಮಾರ್ ಅವರು ಜೋಡೆತ್ತುಗಳು ಅಂತ ಇದ್ದಾರೆ. ಈಗ ಏನಾಗಿದೆ? ಅವೆಲ್ಲ ಬೇಡ ಬಿಟ್ರಪ್ಪ. ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಉತ್ತಮವಾದಂಥ ಅಭ್ಯರ್ಥಿಯನ್ನು ಮಾಡಿದೆ. ಈಗ ನಾವು ಟೈಮ್ ಟೇಬಲ್ಸ್ ಎಲ್ಲ ಕೊಟ್ಟಿದ್ದೀವಿ. ನಾಳೆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಎಲ್ಲ ಕಾರ್ಯಕ್ರಮಗಳು ಭಾಗವಹಿಸಬೇಕಾಗಿ ಪ್ರಾರ್ಥನೆ.
ಆಮೇಲೆ ಎಲ್ಲರೂ ಬರ್ತಾರ ಸರ್? ನಿಮ್ಮಲ್ಲಿರೋ ಎಲ್ಲ ಗುಂಪುಗಾರಿಕೆ ಎಲ್ಲ ಒಂದಾಗಿ ಇಲ್ಲಿ ಬರ್ತಾರ ಅಂತ.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಈಗ ನಾಳೆ ಶಾಸಕರು, ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಭಾಗವಹಿಸ್ತಾರೆ.
ರಾಮಲಿಂಗಾರೆಡ್ಡಿ, ಟೀಮು, ಕೆ
ರೂಪಮ್ಮ ಯಾದಿಯಾಗಿ ಎಲ್ಲರೂ ಭಾಗವಹಿಸ್ತಾರೆ. ಎಲ್ಲರೂ ತೃಪ್ ಸಂತೃಪ್ತಿ ಪಡಿ ವ್ಯಕ್ತಪಡಿಸಿದ್ದಾರೆ. ಎಲ್ಲರೂ ಈ ಪಕ್ಷಕ್ಕಾಗಿ ದುಡಿತಾರೆ. ನಿಜವಾಗ್ಲೂ ನಾನು ಆ ಕೆ ಜಿ ಎಫ್ ಕ್ಷೇತ್ರದ ಶಾಸಕರಂತ ಶ್ರೀಮತಿ ರೂಪಕಲಾ ಅವರಿಗೆ ಹ್ಯಾಟ್ಸಪ್ ಮಾಡಬೇಕಾಗತ್ತೆ. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದ್ರೆ, ನಾವು ಪಕ್ಷದಿಂದ ಅಧಿಕಾರ ಪಡೆದಿದ್ದೀವಿ, ಪಕ್ಷಕ್ಕಾಗಿ ನಾವು ಮಾಡ್ಬೇಕಂತ ಹೇಳಿದಾರಲ್ಲ, ಆ ಸಮರ್ಪಣಾ ಭಾವನೆಗೆ ನಾನು ನಿಜವಾಗ್ಲೂ ಅವ್ರಿಗೆ ವಂದನೆಗಳನ್ನು ಸಲ್ಲಿಸೋಕೆ ಇಚ್ಛೆ ಪಡ್ತೀನಿ.
ಕೆ ಎಚ್ ಮುನಿಯಪ್ಪ ಅವರಿಗೆ ಸಮಾಧಾನ ಇದೆಯಾ ಸರ್ ಈ ಕ್ಯಾಂಡಿಡೇಟ್?
ಹಂಡ್ರೆಡ್ ಪರ್ಸೆಂಟ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಇದೆ.
ಅವ್ರ ಫಾಲೋವರ್ಸ್ ಎಲ್ಲ ಬೆಳಗ್ಗೆ ಇನ್ಚಾರ್ಜ್ ಮಿನಿಸ್ಟರ್ಗೆ ಮನೆಗೆ ಬಂದಿದ್ದಾರೆ.
ಮಾ ಬಂದು ಇದು ಮಾಡಿದ್ದಾರೆ, ಎಲ್ಲರೂ ಕರೆಕ್ಟ್ ಆಗಿದ್ದಾರೆ.
ಅದೇ ಇನ್ನೋರು ಬರ್ತಾರ ನಾಳೆ ಅಂತ ಕೆ ಎಚ್ ಬಣ.
ಈಗ ಕೆ ಎಚ್ ಬಣ್ಣ ಇನ್ನೊಂದು ಬಣ್ಣ ಅಂತಿಲ್ಲ, ದಯವಿಟ್ಟು ನಾವು ಕಾಂಗ್ರೆಸ್ ಬಣ
ಅಲ್ಲ, ಇಲ್ಲಿ ಪ್ರೆಸ್ ಮೀಟ್ ಬಂದಿಲ್ಲಲ್ಲ, ಅದಕ್ಕೆ ನಾಳೆ ಬರ್ತಾರೆ.
ಇಲ್ಲ ಬಂದಿಲ್ಲ ಅಂತಲ್ಲ. ಈಗ ಕೆಲವ್ರು ಅವ್ರವ್ರು ಕೆಲ ಆ
ಆಮೇಲೆ ಎಸ್ ಸಿ ಬ್ಲಾಕ್ ಯಾರು ಇಲ್ಲ ಇಲ್ಲಿ. ಕಾಂಗ್ರೆಸ್ ಎಸ್ ಸಿ ಬ್ಲಾಕ್ಗಳು ಬಂದಿಲ್ಲ ಎರಡು.
ಅಲ್ಲ, ಅವ್ರವ್ರ ಕೆಲಸ ಕಾರ್ಯಗಳಲ್ಲಿ ಅವ್ರು ಇರ್ತಾರೆ, ಅವ್ರನ್ನ ಕರ್ಕೊಳ್ತೀವಿ, ಯಾರನ್ನೂ ಬಿಡಲ್ಲ, ಎಲ್ಲರನ್ನೂ ಕರ್ಕೊಳ್ತೇನೆ.
ಅಲ್ಲ ಅದೇ
ನಮ್ಮ ಸುಕುಮಾರ್ ಹೇಳಿದ್ದಕ್ಕೆ ನಾನೊಂದು ಒಂದು ಮನವಿ ಕೂಡ ನಿಮ್ಮ ಮುಖಾಂತರ ಮಾಡೋದಕ್ಕೆ ಇಚ್ಛೆ ಪಡ್ತೀನಿ. ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಕೆಲವರು ಕಾಂಗ್ರೆಸ್ ಪಕ್ಷ ಬಿಟ್ಟು ಹೋಗಿದ್ದಾರೆ. ನನ್ನ ಮೇಲೆ ಕೋಪ ಇರ್ಬೋದು, ನಮ್ಮ ಆದಿನಾರಾಯಣ ಕ್ಯಾಂಡಿಡೇಟ್ ಮೇಲೆ ಇರ್ಬೋದು, ಅಥವಾ ನಮ್ಮ ನಾಯಕರಾದಂಥ ಇವ್ರು ಕೆಲವರು ಇದ್ದಾರೆ, ಗುಂಜಿನಪುರ ಮಂಜು, ರಾಜೇಂದ್ರ ಗೌಡ, ಇವರು ಅವರು ಅಂಥವ್ರೆಲ್ಲರ ಮೇಲೂ ಕೋಪ ಮಾಡ್ಕೊಂಡಾಗ್ಲಿ ಅಸಮಾಧಾನವಾಗ್ಲಿ ಹೋಗಿರ್ತಕ್ಕಂಥವ್ರಿಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ದಯಮಾಡಿ ನೀವೆಲ್ಲ ಕೂಡ ನಾವೆಲ್ಲ ಒಂದಾಗಿ ಹೋಗೋಣ, ದಯವಿಟ್ಟು ಬನ್ನಿ ಅಂತ ಸ್ವಾಗತ ಮಾಡ್ತಾ ಇದ್ದೀನಿ.
ಯಾರು ಒಳ್ಳೊಳ್ಳೆ ಆನಂದ್ ರೆಡ್ಡಿ ಅವರು
ಒಂದು ವೇಳೆ ಅಲ್ಲ, ಅವರು ಅಂತ ಅಲ್ಲ, ಎಲ್ಲ ದಯವಿಟ್ಟು ಕಾಂಗ್ರೆಸ್ ಪಕ್ಷ ಬಿಟ್ಟು ಹೋಗಿರ್ತಕ್ಕಂಥವ್ರಿಗೂ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ದಯಮಾಡಿ ಬನ್ನಿ ಅಂತ.
ಅಲ್ಲ, ಈಗ ಅಲ್ಲ, ನೇರವಾಗಿ.
ನೀವು ಹೇಳ್ದಂಗೆ ಒಂದ್ ವೇಳೆ ಆನಂದ್ ರೆಡ್ಡಿ ಅವರು ಬರೋದಾದ್ರೂ ಕೂಡ ಸ್ವಾಗತ, ಜಗದೀಶ್ ಬರೋದಾದ್ರೂ ಸ್ವಾಗತ, ಕಲ್ಪಲ್ ಪ್ರಕಾಶ್ ಬರೋದಾದ್ರೂ ಸ್ವಾಗತ. ಒಂದು ವೇಳೆ ಅವ್ರ ಮನೆ ಬಾಗಿಲಿಗೆ ಹೋಗ್ಬೇಕಾದ್ರೆ ನಾನೊಬ್ಬ ಕಟ್ಟ ಕಡೆ ಕಾರ್ಯಕರ್ತನಾಗಿ ಅವ್ರ ಮನೆ ಬಾಗಿಲಿಗೆ ಹೋಗೋದಕ್ಕೂ ನಾನು ಬದ್ಧನಾಗಿದ್ದೀನಿ.
ಈಗ ಲೋಕಸಭೆ
ಇದು ಕಾಂಗ್ರೆಸ್ ಪಕ್ಷ, ದಯವಿಟ್ಟು ಇದರಿಂದ ಅರ್ಥ ಮಾಡ್ಕೊಳ್ಳಿ. ಈ ಒಂದು ಟ್ರಯಾಂಗ್ಯುಲರ್ ಶಾಲು ಇದೆಲ್ಲ, ಇದು ಹಾಕೊಳ್ಳೋ ತಾಕತ್ತಿರೋದು ಬರೀ ಕಾಂಗ್ರೆಸ್ ಅವ್ರಿಗೆ ಮಾತ್ರ, ಬೇರೆಯವ್ರು ಹಾಕೊಳ್ಳೋಕ್ಕಾಗಲ್ಲ. ಇದನ್ನು ಬಿಟ್ಟೋಗಿದ್ದಾರೆ ನಮ್ಮ ಅಣ್ಣ ತಮ್ಮಂದ್ರು. ಇಲ್ಲ ಕೆಲವು ಅಹಿತಕರ ಘಟನೆಗಳು ನಡೆದಿರ್ಬೋದು, ಕೋಪತಾಪಗಳಿರ್ಬೋದು, ಅವರೆಲ್ರಿಗೂ ಮನವಿ ಮಾಡ್ತೀನಿ, ದಯಮಾಡಿ ಪಕ್ಷಕ್ಕೆ ಬನ್ನಿ, ನಾವೆಲ್ಲರೂ ಒಂದಾಗಿ ಹೋಗೋಣ ಅಂತ.
ಆನಂದ ರೆಡ್ಡಿ ಸರ್ ಅವ್ರನ್ನ ಭೇಟಿ ಮಾಡ್ತೀರಾ ಸರ್ ಎಲೆಕ್ಷನ್ಗೆ ಸಪೋರ್ಟ್ ಮಾಡ್ಲಿಕ್ಕೆ?
ಡೆಫಿನೆಟ್ ಆಗಿ ಏನು ನಮ್ಗೆ ಅಂತ ಇದೇನಿಲ್ಲ, ಅಂತ ಸಂದರ್ಭ ಬಂದ್ರೆ ಬಾ ಭೇಟಿ ಮಾಡ್ತೀವಿ. ಯಾರ್ದು ಇಲ್ಲಿ ex no there is no exclusive, all are inclusive. Thank you.
ಈಗ ನಮ್ಮ Kolar ಶಾಸಕರು ಕೊತ್ತೂರು ಮಂಜಣ್ಣವರು ಎಲೆಕ್ಷನ್ ಮುಗಿಯೋವರೆಗೂ ಯಾವುದೇ ಕಾರಣಕ್ಕೂ ಬೆಂಗಳೂರಿಗೆ ಹೋಗಲ್ಲ, ಗೆಲ್ಸ್ಕೊಂಡೇ ಹೋಗ್ತೀನಿ ಅಂತ ಹೇಳ್ತಾರೆ. ಏನ್ ಸರ್ ಅಷ್ಟು ಗಟ್ಟಿ ಪ್ರಣಾಳಿಕೆ?
ಅಲ್ಲ, ಈಗ ಕೊತ್ತೂರು ಮಂಜುನಾಥ್ ಅವ್ರಿಗೆ ಇರ್ತಕ್ಕಂಥ ಕಮಿಟ್ಮೆಂಟ್ ಅಂತೀವಿ ಅದನ್ನ, Party commitment.
Party committee.
ಈಗ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ, ಒಂದು ಜಿಲ್ಲೆಯ ಮುಖ್ಯ ಸ್ಥಾನದಲ್ಲಿ ಎಮ್ ಎಲ್ ಎ ಆಗಿದ್ದಾರೆ. ಈಗ ಅದನ್ನು ಗೆಲ್ಸ್ಕೊಂಡು ಹೋದ್ರೆ ಅದು ಕೀರ್ತಿ ನಮ್ಮ ಕೊತ್ತೂರು ಮಂಜುನಾಥ್ ಅವ್ರಿಗೆ ಬರುತ್ತೆ. ಅದರಿಂದ ಅದು ಕಮಿಟ್ಮೆಂಟ್, ಯಾವತ್ತಾದ್ರೂ ಕೈ ಹಾಕಿದ್ರೆ ಅದು ಬಿಡಲ್ಲ, ಹಂಗೆ ಇಟ್ಕೊಳ್ತಾನೆ. ಮೊನ್ನೆ ನಮ್ಮ ತಾಲೂಕಲ್ಲಿ ಬರೋದಕ್ಕೆ ಹತ್ನಲ್ಲಿ ಕ್ಯಾಂಡಿಡೇಟ್ ಆಗಿಬಿಟ್ಟಿದ್ದೆ, ಇಲ್ಲಾಂದ್ರೆ ಇಲ್ಲೂ ಬಂದು ಅದೇ ರೀತಿ ಕಮಿಟ್ಮೆಂಟ್ ಮಾಡ್ತಾ ಇದ್ದ. ಅದರಿಂದ ಕೊತ್ತೂರು ಮಂಜುನಾಥ್ ಅವರಿಗೆ ಬದ್ಧತೆ ಇದೆ, ಪಕ್ಷದ ಬಗ್ಗೆ ಬದ್ಧತೆ ಇದೆ. Okay, thank you.